ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜಕೀಯ ಅಂದರೆ ಹಾಗೆ, ರಾಜಕಾರಣದಲ್ಲಿ ಸ್ನೇಹಕ್ಕಿಂತ ದ್ವೇಷಕ್ಕೆ ಹೆಚ್ಚಿನ ಮಹತ್ವ ಅಂತ. ಅಲ್ಲಿ ಸ್ನೇಹ ಯಾವುದೇ ರೀತಿಯಲ್ಲಿ ವರ್ಕೌಟ್ ಆಗದೇ ಇಲ್ಲ. ಆದರೆ ದ್ವೇಷ ಇದೆಯಲ್ಲ, ಆ ದ್ವೇಷದ ರೂಪ, ಅದರ ಪರಿಣಾಮಗಳು ಬೇರೆ. ಸೊ ರಾಜಕಾರಣ ಒಂದು ರೀತಿಯಲ್ಲಿ ದ್ವೇಷದ ಮೇಲೆ ನಿಂತಿದೆಯಾ ಅಂತ. ಅಲ್ಲಿ ಪ್ರೀತಿಗೆ, ನಂಬಿಕೆಗೆ ಇನ್ಯಾವುದಕ್ಕೂ ಅವಕಾಶ ಇಲ್ವೇನೋ ಅಂತ. ಒಬ್ಬ ರಾಜಕಾರಣಿ ಇನ್ನೊಬ್ಬ ರಾಜಕಾರಣಿಯನ್ನು ಸಂಪೂರ್ಣವಾಗಿ ಮುಗಿಸುವ, ರಾಜಕೀಯ ಬದುಕನ್ನು ಇತಿಶ್ರೀ ಮಾಡುವ ಒಂದು ಷಡ್ಯಂತ್ರದಲ್ಲಿ ಸದಾ ಇರ್ತಾನೆ. ಅವರ ಬದುಕಿನ ಕೊನೆಯ ಕ್ಷಣದವರೆಗೂ ದ್ವೇಷ ತುಂಬಿರುತ್ತೆ. ಕರ್ನಾಟಕದ ಬಹುತೇಕ ರಾಜಕಾರಣಿಗಳು ದ್ವೇಷದ ರಾಜಕಾರಣಿಗಳೇ. ಅಲ್ಲಿ ಸ್ನೇಹ ಪ್ರೀತಿಗೆ ಯಾವುದೇ ಬೆಲೆ ಇಲ್ಲ. ಹೇಳ್ತಾರೆ ನೋಡಿ, ರಾಜಕಾರಣದಲ್ಲಿ ಪರ್ಮನೆಂಟಾಗಿ ಪ್ರೀತಿಯೂ ಇರಲ್ಲ, ದ್ವೇಷವೂ ಇರಲ್ಲ, whatever it may be. ಆದ್ದರಿಂದ ರಾಜಕಾರಣ ಅನ್ನೋದು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಭಯವನ್ನು, ಆತಂಕವನ್ನು ಉಂಟು ಮಾಡುತ್ತೆ. ಮನುಷ್ಯ ಅನ್ನುವುದು ಹಲವು ರೀತಿಯ ನಂಬಿಕೆಗಳ, ಭಾವನೆಗಳ ಒಂದು ಮೊತ್ತ ಆತ. ಆದರೆ ಕೇವಲ ದ್ವೇಷವೇ ಎಲ್ಲವನ್ನು ಆಳ್ತಾ ಹೋಗೋದಿದೆಯಲ್ಲ, ಅದು ಅಪಾಯಕಾರಿ ಅಲ್ವಾ? ಯೋಚಿಸಿ. ಎನಿವೆ, ನಾನು ಇವತ್ತು ಬಹಳ ಮಹತ್ವದ ಒಂದು ರಾಜಕೀಯ ಬೆಳವಣಿಗೆ ಅಂತ ಬರ್ತೀನಿ. ಅದಕ್ಕೂ ಕೂಡ ಹಲವು ರೀತಿಯ ಆಯಾಮಗಳಿವೆ. ಅದು ಬಿ ಜೆ ಪಿ ಒಳಗಿನ ಗುಂಪು ರಾಜಕಾರಣ. ಅದು ಈಗ ದೆಹಲಿಯ ವರಿಷ್ಠರ ಅಂಗಳವನ್ನು ತಲುಪಿದೆ. ಇಷ್ಟು ಹೇಳಿದರೆ ನಾನು ಎಲ್ಲ ಇದನ್ನ ಹೇಳದಂತಾಗಲ್ಲ. ಒಂದು ಕಡೆ ವಿಜಯೇಂದ್ರ ಗುಂಪು ಮತ್ತು ಯತ್ನಾಳ್ ಅವರ ಗುಂಪು ಜಗಳ ಯಾವ ಹಂತಕ್ಕೆ ಹೋಗಿದ್ರೆ, ಎದರ ಬದರ ಅವ್ರೇನಾದರೂ ಬಂದರೆ, ಚಾಕು ಚೂರಿ ಅವ್ರ ಕೈಲಿದ್ರೆ ಒಬ್ರು ಒಬ್ರನ್ನ ಕೊಂದ್ಬಿಟ್ಟು ಹಾಕ್ಬಿಡ್ತಿದ್ರೆ. ಆ ಲೆವೆಲ್ಲು ಅವರ ಮಾತು. ಇನ್ನೊಂದು ಒಂದು ರಾಜಕೀಯ ಸಂಸ್ಕೃತಿ ಒಂದು ನಾಶದ ಹಂತಿಗೆ ಬಂದಿದೆ ಅನ್ನೋದನ್ನು ಕಾಣಬಹುದು ಇದರಲ್ಲಿ. ಎನಿವೆ, ನಾನು ಈಗ ಹೇಳೋದಕ್ಕೆ ಹೊರಟಿರೋದೇನು ಗೊತ್ತಾ? ಇದು ದೆಹಲಿಯ ಅಂಗಳವನ್ನು ತಲುಪಿದೆ, ಬಿ ಜೆ ಪಿ ವರಿಷ್ಠರನ್ನು ತಲುಪಿದೆ. ಅದೇನಾಗಿದ್ರೆ, ಸೊ ನಿನ್ನೆ ರಾಜ್ಯ ಬಿ ಜೆ ಪಿಯ ಸಂಸತ್ ಸದಸ್ಯರ ನಿಯೋಗವೊಂದು ಗೃಹ ಸಚಿವ ಸನ್ಮಾನ್ಯ ಅಮಿತ್ ಶಾ ಅವರನ್ನು ಭೇಟಿ ಮಾಡಿತ್ತು. ಇದರ ನೇತೃತ್ವ ವಹಿಸಿದವರು ಕೇಂದ್ರ ಸಚಿವರು ಆಗಿರುವ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು. ಇವರು ಅಮಿತ್ ಶಾ ಅವರ ಹತ್ರ ಏನು ಮಾತನಾಡಿದ್ರು ಅದೇ ಕುತೂಹಲಕರವಾದದ್ದು.
ಸೊ ಜನರಲಿ Yadiyoorappa ಗುಂಪು ಅಥವಾ ವಿಜಯೇಂದ್ರ ಗುಂಪು ವರ್ಸಸ್ ಯತ್ನಾಳ್ ಗುಂಪು ಏನಿದೆ, ಇವರ ಈ ಜಗಳ ಬಿ ಜೆ ಪಿಯ ಇಮೇಜನ್ನು ನಾಶಪಡಿಸ್ತಿದೆ, ಆದ್ದರಿಂದ ಇದಕ್ಕೆ ತಡೆ ಒಡ್ಡಬೇಕು ಅನ್ನುವುದು ಒಟ್ಟಾರೆಯಾಗಿ ಈ ನಿಯೋಗ ಅಮಿತ್ ಶಾ ಅವರಿಗೆ ಮಾಡಿರುವ ಮನವಿ. ಇದರಲ್ಲೇನು ವಿಶೇಷ ಇಲ್ಲ, ನಥಿಂಗ್ ಇಂಪಾರ್ಟೆಂಟ್, ಯೂಸುವಲ್ ಮೀಟ್ ಅದು ಅಲ್ವೇ ಅಲ್ಲ. ಆದರೆ ಇನ್ನೊಂದು ಮಾತನ್ನು ಅವ್ರು ಹೇಳ್ತಾರೆ, ಅದು ಕುತೂಹಲಕರವಾದದ್ದು. ಈ ನಿಯೋಗ, ಪ್ರಹ್ಲಾದ್ ಜೋಶಿ ನೇತೃತ್ವದ ನಿಯೋಗ ಅಮಿತ್ ಶಾ ಅವರ ಹತ್ರ ಹೇಳುತ್ತೆ, ಯಾವುದೇ ಕಾರಣಕ್ಕೂ, ದಯವಿಟ್ಟು ಕೇಳಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಯತ್ನಾಳ್ ಅವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಡಿ, ಅವರನ್ನು ಉಚ್ಚಾರಿಸಬೇಡಿ. ವಾಯ್? ಅದಕ್ಕೆ ಅವರು ಈ ನಿಯೋಗ ವರದಿಗಳ ಪ್ರಕಾರ ಹೇಳಿದ್ದು, ಒಂದು, ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಲಿಂಗಾಯತರು ಬೆನ್ನೆಲುಬಾಗಿದ್ದಾರೆ, ಅದರ ಜೊತೆಗೆ ಪಂಚಮಸಾಲಿ ಲಿಂಗಾಯತರು ನಮಗೆ ಬೆಂಬಲ ನೀಡುತ್ತಾ ಬಂದಿದ್ದಾರೆ. ಆದ್ದರಿಂದ ಯತ್ನಾಳ್ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಂಡ್ರೆ, ಇನ್ನೊಂದು ಮಾಡಿದರೆ ಈ ಸಮುದಾಯಕ್ಕೆ ರಾಂಗ್ ಮೆಸೇಜ್ ಹೋಗುತ್ತೆ. ಇಡೀ ನಿಯೋಗ ಅಮಿತ್ ಶಾ ಅವರ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸುವುದು ಏನಿದೆ, ಅದರ ಉದ್ದೇಶ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳಬೇಡಿ ಅನ್ನುವ ಒತ್ತಡವನ್ನು ಹೇರುವುದೇ ಆಗಿದೆ. ಹಾಗೆ ನೋಡಿದ್ರೆ ಪಂಚಮಸಾಲಿ ಲಿಂಗಾಯತರು ಈವನ್ ಅವರು ಸಂಪೂರ್ಣವಾಗಿ ಬಿ ಜೆ ಪಿಗೆ ಬೆಂಬಲ ಕೊಡ್ತಿದ್ದಾರೆ ಅನ್ನೋದು ಕೂಡ ಪ್ರಶ್ನಾರ್ಹವಾದ್ದು. ಅದರ ಜೊತೆಗೆ ಈಗ ತಾನೇ ನಡೆದ ಉಪಚುನಾವಣೆ ಏನಿದೆ, ಅದರಲ್ಲಿ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಪಂಚಮಸಾಲಿಗಳು ಬೆಂಬಲ ಕೊಟ್ಟಿದ್ದರೆ ಸನ್ಮಾನ್ಯ ಬಸವರಾಜ Bommai ಪುತ್ರ ರತ್ನ ಸೋಲ್ತಿರ್ಲಿಲ್ಲ. ಅದ್ರ ಬಗ್ಗೆ ನನಗೆ ಚರ್ಚೆ ಮಾಡ್ತಾ ಇಲ್ಲ. ಆದರೆ ನನಗೆ ಪ್ರಹ್ಲಾದ್ ಜೋಶಿಯವರ ನಿಯೋಗದ ಭೇಟಿಯ ಹಿಂದಿನ ಉದ್ದೇಶ ಬಹಳ ಮುಖ್ಯವಾಗಿ ಕಾಣುತ್ತೆ. ಯಾಕೆ ಅಂತ ಅಂದರೆ, ಒಂದು, ಇವರ ಉದ್ದೇಶ ಇವರ ಉದ್ದೇಶ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳದಂತೆ ತಡೆಯುವುದೇ ಆಗಿದೆ. ಇನ್ನೊಂದು ಬಹಳ ಕುತೂಹಲಕರವಾದ್ದೇನು ಗೊತ್ತಾ, ಈ ನಿಯೋಗದಲ್ಲಿ Yadiyoorappa ನವರ ಪುತ್ರ, ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರ ಸಹೋದರ ಬಿ ವೈ ರಾಘವೇಂದ್ರ ಅವರು ಇದ್ರು. ರಾಘವೇಂದ್ರ ಅವರ ಇದ್ದಂತಹ ನಿಯೋಗ ಅಮಿತ್ ಶಾಗ್ ಹೇಳುತ್ತೆ, ಯತ್ನಾಳ್ ಮೇಲೆ ಕ್ರಮ ಕೈಗೊಳ್ಳಬೇಡಿ ಅಂತ.
ಸೊ ಯತ್ನಾಳ್ ಅವರು ಫೈಟ್ ಮಾಡ್ತಾ ಇರುವುದು ರಾಘವೇಂದ್ರ ಅವರ ಸಹೋದರ ಸನ್ಮಾನ್ಯ ವಿಜಯೇಂದ್ರ ಅವರ ಮೇಲೆ. ಈ ಒಳಸುಳಿಗಳನ್ನು ಗಮನಿಸ್ತಾವು. ಹಾಗಿದ್ರೆ ಯಡಿಯೂರಪ್ಪನವರ ಈ ಇಬ್ಬರು ಮಕ್ಕಳೇನಿದ್ದಾರೆ ಅವ್ರ ನಡುವೆ ಹೊಂದಾಣಿಕೆ ಇಲ್ವಾ? ವಿಜಯೇಂದ್ರ ಮತ್ತು ರಾಘವೇಂದ್ರ ನಡುವಿನ ರಿಲೇಷನ್ ಯಾವ ರೀತಿ ಇದೆ? ಸೊ ಇದ್ದಕ್ಕಿದ್ದ ಹಾಗೆ ವಿಜಯೇಂದ್ರ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವುದು ಅಣ್ಣನಾಗಿರುವ ಹಿರಿಕನಾಗಿರುವ ರಾಘವೇಂದ್ರ ಅವರಿಗೆ ಏನು ಅನ್ನಿಸಿರ್ಬೋದು? ಹೀಗೆ ಬೇರೆ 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 ಆಯಾಮಗಳಿವೆ. ಆದರೆ ನಾನೀಗ ಬ ಬರ್ತಾ ಇರುವುದು ಬಹಳ ಮುಖ್ಯವಾಗಿ ಚರ್ಚೆ ಮಾಡ್ತಿರೋದು ಸೊ ಪ್ರಹ್ಲಾದ್ ಜೋಶಿಯವರ ಈ ನಿಯೋಗ ಮತ್ತು ಅಮಿತ್ ಶಾ ಅವರ ಭೇಟಿ. ಸೊ ಈ ಭೇಟಿಯಲ್ಲಿ ನಾನು ಈ ಮೊದಲು ಹೇಳಿದ ಹಾಗೆ, ವಿಶ್ಲೇಷಿಸಿದ ಹಾಗೆ ಬಹಳ ಪ್ರಮುಖವಾದ ಉದ್ದೇಶ ಏನಿದೆ ಅದು ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳದಂತೆ ತಡೆಯುವುದೇ ಆಗಿದೆ. That's a first point. Second point, ಇಡೀ ಈ ಗುಂಪಿನ ಹಿಂದೆ ಸೊ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಂದ ಹಿಡಿದು ಯತ್ನಾಳ್ ಅವರಿಂದ ಹಿಡಿದು ಪ್ರತಾಪ್ ಸಿಂಹ ಅವರಿಂದ ಹಿಡಿದು ರಮೇಶ್ ಜಾರಕಿಹೊಳಿಯಿಂದ ಈ ಗುಂಪಿನಲ್ಲಿ ಇರುವವರಿಗೆ ಎಲ್ಲರಿಗೂ ಕೂಡ ಕೃಪಾಶೀರ್ವಾದ ಇರುವುದು ಸನ್ಮಾನ್ಯ ಸಂತೋಷ್ ಅವರಿಂದ. This is the ಇಡೀ ಇಡೀ ಈ ಡೆವಲಪ್ಮೆಂಟ್ನ ಮೂಲ ಇರುವುದು ಇಲ್ಲೇ. ಸೊ ಸಂತೋಷ್, ಪ್ರಹ್ಲಾದ್ ಜೋಶಿ ಈ ಇವರು ಏನಿದ್ದಾರೆ ಮತ್ತು ಸಂಘ ಪರಿವಾರದಕ್ಕೆ ಹತ್ತಿರವಾಗಿರುವವರು, ನಾಗಪುರಕ್ಕೆ ಹತ್ತಿರವಾಗಿರುವವರು, ಅವರು ಈಗ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಫೈಟ್ ಮಾಡ್ತಿದ್ದಾರೆ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಫೈಟ್ ಹೋರಾಟ ಮಾಡುತ್ತಿರುವವರು ಯಾರೋ? ನಾಗಪುರದ ಕೃಪಾಶೀರ್ವಾದ ಇರುವ, ನಾಗಪುರದ ಪ್ರತಿನಿಧಿಯಾಗಿರುವ, ಪಕ್ಷದ ಸಂಘಟನಾ ಕಾರ್ಯದರ್ಶಿಯಾಗಿರುವ ಸನ್ಮಾನ್ಯ ಬಿ ಎಲ್ ಸಂತೋಷ್ ಅವರ ಜೊತೆ ಸನ್ಮಾನ್ಯ ಈಗ ನಿಯೋಗವನ್ನು ಕೊಂಡೊಯ್ದಿರುವ ಪ್ರಹ್ಲಾದ್ ಜೋಶಿ. ಅರ್ಥ ಆಯ್ತಾ? ಸೊ ಇವರು ಮೂಲ ಅಂದರೆ this is fight between, ನಾನು ಇದನ್ನು ಹೀಗೂ ಹೇಳ್ಬೋದು, ನಾಗಪುರದ ಪ್ರತಿನಿಧಿಗಳು ಮತ್ತು ಈಗ ಪ್ರಭುತ್ವ ನಡೆಸುತ್ತಿರುವವರು, ನಡ್ಡಾ ಬಡ್ಡ ಅನ್ನಿ ಅವ್ರು ಯಾರು ಬೇಕಾದರೂ ಅವರ ನಡುವಿನ ಫೈಟ್. ಸೊ ಬಿ ಜೆ ಪಿಯ ಈಗಿನ ಪ್ರಭುತ್ವ ಏನಿದೆ ಅದನ್ನ ಬಿ ಜೆ ಪಿ ಅಂತ ಹೇಳೋಣ ನಾವು, ಸುಮ್ಮನೆ ಅಮಿತ್ ಶಾ ಹೆಸರು ಅಥವಾ ಮೋದಿಯವರ ಹೆಸರು ತಂದು ಹಾಕೋದು ಬೇಡ. ಈಗಿನ ಬಿ ಜೆ ಪಿ ವರಿಷ್ಠರೇನಿದ್ದಾರೆ ಅವರು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನು ಅಧಿಕಾರಕ್ಕೆ ಅಥವಾ ಅವರಿಗೆ ಕರ್ನಾಟಕ ಬಿ ಜೆ ಪಿಯನ್ನು ಒಟ್ಟಾರೆಗೆ ನೀಡಿದ್ದಾರೆ. ಅವರ ವಿರುದ್ಧ ಫೈಟ್ ಮಾಡುತ್ತಿರುವ ಯತ್ನಾಳ್ ಆ್ಯಂಡ್ ಗ್ಯಾಂಗ್ ಏನಿದೆ, ಗುಂಪೇನಿದೆ, ಅವರಿಗೆ ಬಿ ಎಲ್ ಸಂತೋಷ್ ಅವರ ಕೃಪಾಶೀರ್ವಾದ ಇದೆ.
ಸೊ ಇದು ಫೈಟ್ is is wider. ಆ ಕಾರಣಕ್ಕಾಗಿಯೇ ಯತ್ನಾಳ್ ಅವರ ಕೂ ಕೂದಲನ್ನು ಕೊಂಕಿಸುವುದಕ್ಕೂ ಸೂರ ಬಿಜೆಪಿ ವರಿಷ್ಠರಿಗೆ ಸಾಧ್ಯ ಆಗಿಲ್ಲ. Because ಯತ್ನಾಳ್ರ ಹಿಂದೆ ಬಿ ಎಲ್ ಸಂತೋಷ್ ಮತ್ತು ನಾಗ್ಪುರ ಕೇಶವ ಶಿಲ್ಪ ಇತ್ಯಾದಿಗಳಿವೆ. ಅದೇ ಅವರು ಮಹಾನ್ ಸ್ಟ್ರೆಂತ್. ಆ ಕಾರಣಕ್ಕೆ ಯತ್ನಾಳ್ ಚಾಲೆಂಜ್ ಆಗ್ತಾರೆ, ಏನು ಮಾಡ್ತೀರಾ ಮಾಡ್ಕೊಳ್ಳಿ, ನಾನು ನೋಡ್ಕೊತೇನೆ. ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಒಂದು assurance most probably B L Santosh ಮತ್ತು ಈ ಕಂಪನಿಯಿಂದ ಸಿಕ್ಕಿದೆ, ಕೃಪಾಶೀರ್ವಾದ ಸಿಕ್ಕಿದೆ. You go fight, Vijayendra ಮೇಲೆ ಫೈಟ್ ಮಾಡಿ. ಯಾಕಂದರೆ ಬಿ ಎಲ್ ಸಂತೋಷ್ಗೆ ಯಡಿಯೂರಪ್ಪನ ವಿರುದ್ಧ ಅವರು ಫೈಟ್ ಮಾಡ್ತಾ ಇರೋದಕ್ಕೆ ಒಂದು ಸುದೀರ್ಘ ಇತಿಹಾಸ ಇದೆ. ಹಾಗೆ ನೋಡಿದರೆ ಅನಂತಕುಮಾರ್ ಬಿ ಜೆ ಪಿಯಲ್ಲಿ ಪ್ರಬಲರಾಗಿದ್ದ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗೆ ಬೆಂಬಲ ನೀಡಿದವರೇ ಬಿ ಎಲ್ ಸಂತೋಷ್ ಆಗಿ. ಯಾಕಂದರೆ ಬಿ ಎಲ್ ಸಂತೋಷ್ಗೆ ಒಂದು ರೀತಿಯ ಭಯ, ಆತಂಕ ಅನಂತಕುಮಾರ್ ಬಗ್ಗೆ ಇತ್ತು. ಅಮತ್ ಅನಂತಕುಮಾರ್ ಇಂಟೆಲಿಜೆಂಟ್ ಆಗಿದ್ದಾರೆ ಅನ್ನೋದು ಒಂದು. ಎರಡನೇದಾಗಿ ಇಬ್ಬರು ಕೂಡ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು ಅಲ್ವಾ. ತೋ ಆ ಕಾರಣಕ್ಕೆ ಅನಂತಕುಮಾರ್ ವಿರುದ್ಧ ಯಡಿಯೂರಪ್ಪನವರನ್ನು ಎತ್ತಿ ಕಟ್ಟದಂಥ ಸಂತೋಷ್ ಅನಂತಕುಮಾರ್ ಅವರ ನಿಧನದ ನಂತರ ಅವರು ಯಡಿಯೂರಪ್ಪನವರ ವಿರೋಧಿಯಾದರು. ಯಡಿಯೂರಪ್ಪನವರನ್ನ ಆದಷ್ಟು ಎಲ್ಲೆಲ್ಲಿ ಕಾಲೆಳಿಬೇಕೋ ಅಲ್ಲೆಲ್ಲ ಕಾಲೆಳೆದರು. ಯಡಿಯೂರಪ್ಪನವರನ್ನ ಅಧಿಕಾರ ವಂಚಿತರನ್ನಾಗಿ ಮಾಡೋದು ಎಲ್ಲವನ್ನು ಬಿ ಎಲ್ ಸಂತೋಷ್ ಮಾಡಿದ್ರು. ಆದರೆ ಅಷ್ಟರ ಹೊತ್ತಿಗೆ ಬಿಜೆಪಿಯ ಆಂತರಿಕ ವಿದ್ಯಮಾನಗಳಲ್ಲಿ ಬದಲಾವಣೆ ಆಗಿತ್ತು. ಮೋದಿ ಮತ್ತು ಅಮಿತ್ ಶಾ ಬಿ ಎಲ್ ಸಂತೋಷರನ್ನ ಕರ್ನಾಟಕ ರಾಜಕಾರಣದಿಂದ ಸ್ವಲ್ಪ ದೂರಕ್ಕೆ ಇಡೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾಕೆಂದರೆ ಅಧಿಕಾರ ಸಿಗುವುದು ಕರ್ನಾಟಕದಲ್ಲಿ ಯಡಿಯೂರಪ್ಪ, ವಿಜಯೇಂದ್ರ ಆ ಲಿಂಗಾಯತ್ ಸಮುದಾಯದ ಹೊರತು ನಾಗಪುರದ ಈ ಬ್ರಾಹ್ಮಣನಿಂದ ಅಲ್ಲ. ನಾಗಪುರ ಅಂದರೆ ಮೂಲ ಅವರು ಉಡುಪಿ ಕರ್ನಾಟಕದವರು, ಬಿ ಎಲ್ ಸಂತೋಷ್ ಇವರಿಂದ ಅಲ್ಲ ಅನ್ನುವ ಅರಿವು ಬಂದಿತ್ತು. ಒಬ್ಬರಿಗಿಂತ ಒಬ್ಬರು ಕದೀಮರು ನನ್ನ ಮಕ್ಕಳಲ್ಲಿ. ಸೊ ಆದ್ದರಿಂದ ಬಿ ಎಲ್ ಸಂತೋಷರನವರನ್ನ ದೂರಕ್ಕೆ ಇಡಲಾಗಿತ್ತು. ಆಗ ಸಂತೋಷ್ ಯಡಿಯೂರಪ್ಪನವರ ವಿರುದ್ಧ ಈ ಗುಂಪನ್ನು ಎತ್ಕಟ್ಟ. ಅಷ್ಟರ ಹೊತ್ತಿಗೆ ಯಾವ್ಯಾವ ರೀತಿ ಬೆಳವಣಿಗೆ ಆಗಿತ್ತು ಅಂತಂದರೆ, ಪ್ರಧಾನಿಯವರ ಅಕ್ಕಪಕ್ಕ ಸದಾ ಕಾಣಿಸಿಕೊಳ್ಳುತ್ತಿದ್ದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಕೂಡ ಮೋದಿಯವರ ವಿಶ್ವಾಸವನ್ನು ಕಳೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಒಂದು ಕಡೆ ಬಿ ಎಲ್ ಸಂತೋಷ್ ದೂರ ಆಗಿದ್ದರು, ಇನ್ನೊಂದು ಕಡೆ ಪ್ರಹ್ಲಾದ್ ಜೋಶಿಯವರು ಇಸಿ ಪ್ರಧಾನಿಯವರ ವಿಶ್ವಾಸವನ್ನು ಕಳ್ಕೊಂಡಿದ್ರು. ಕಳೆದ ಬಾರಿ ಅವರು ಸಂಸದೀಯ ಸಚಿವರಾಗಿ ಸದಾ ಮೋದಿಯವರ ಪಕ್ಕ ಇರ್ತಿದ್ರು.
ನೀವು ಗಮನಿಸಿರ್ಬೋದು, ಪಾರ್ಲಿಮೆಂಟ್ನಲ್ಲೂ ಕೂಡ ಮೋದಿ ಇದ್ದರೆ ಹಿಂದ್ಗಡೆ ಪ್ರಹ್ಲಾದ್ ಜೋಶಿ. ಮೋದಿಯವರು ಸಂಸತ್ಗಿಂತ ಮೊದಲು ಸಿ ಮಾಧ್ಯಮವನ್ನು ಉದ್ದೇಶಿಸಿ ಒಂದು ಸಣ್ಣ ಮಾತಾಡೋದಿದೆ ಭಾಷಣ ಹೊಡೆಯೋದು, ಆವಾಗಲೂ ಪಕ್ಕದಲ್ಲಿ Pralhad Joshi. Pralhad Joshi was so powerful. ಆ ಪ್ರಹ್ಲಾದ್ ಜೋಶಿ ಅವ್ರು ಎಲ್ಲ ಕಟ್ ಮಾಡಿಬಿಟ್ಟು ಅವ್ರನ್ನ ರಸಗೊಬ್ಬರನ ಇನ್ನೊಂದು ಈ ಟೈಪ್ದು ಯಾವುದೋ ಒಂದು ಖಾತೆ ಕೊಟ್ಬಿಟ್ಟು ಹೊರಗೆ ಹಾಕ್ಬಿಟ್ಟು. ಸೊ ಅವರಿಗೂ ಒಳಗಡೆ ಆತಂಕ. ಮೋದಿಯವರ ಹತ್ತಿರ ಇದ್ದವರು ಅವ್ರು ದೂರ ಆಗಿದ್ದರು. So Pralhad Joshi, B L Santosh ಇವರೆಲ್ಲ ಹತ್ತಿರಕ್ಕೆ ಬಂದಿದ್ದರು. ಅವರ ಜೊತೆಗೆ ಅವರ ಕೃಪಾಶೀರ್ವಾದದಿಂದ Yadiyoorappa ಮತ್ತು ವಿಜಯೇಂದ್ರ ವಿರುದ್ಧ ಯುದ್ಧ ಹೋರಾಟವನ್ನು ಪ್ರಾರಂಭ ಮಾಡಿದವರು ಯತ್ನಾಳ್ ಅವರು. ಅವರ ಜೊತೆಗೆ ನಿಂತವರು ಯಡಿಯೂರಪ್ಪನವರಿಂದ ದುಃಖವನ್ನು ನೋವನ್ನು ಅನುಭವಿಸಿದವರು. ಯಡಿಯೂರಪ್ಪನವರ ಆಶೀರ್ವಾದ ಇಲ್ಲದೇನೆ ಇಸಿ ರಾಜ್ಯ ರಾಜಕಾರಣದಲ್ಲಿ ನಲುಗಿದವರು, ಕಣ್ಣೀರು ಹಾಕಿದವರು. ಉದಾಹರಣೆಗೆ ಪ್ರತಾಪ ಸಿಂಹ, ಪಾಪ ಅವರಿಗೆ ಪ್ರತಾಪ ಸಿಂಹ ಅನ್ನೋರು ಹೋಗ್ಬಿಟ್ಟು ಮೈಸೂರಿನಲ್ಲಿ ಟಿಕೆಟು ಕೊಡದೆ ಏನೂ ಇಲ್ಲ. ಆ ಕುಮಾರ್ ಬಂಗಾರಪ್ಪ ಅವ್ರು ಯಾರು ಕೇಳಿ ಹೇಳೋರೇ ಇಲ್ಲ. ಯತ್ನಾಳ್ ಜೊತೆ ಇರೋರು ಒಂದೊಂದು ಮುಖಗಳು ನೋಡಿ. ರಮೇಶ್ ಜಾರಕಿಹೊಳಿ ಅದು ಯಾವುದೋ ಸಿ ಡಿ ಪಾಡಿ ಅದು ಇದು ಸಿಕ್ಕಾಕಬಿಟ್ಟು ಅವರಿಗೆ ಇದ್ದಕ್ಕಿದ್ದಾಗ ಯಾರ ಮೇಲೆ ಸಿಟ್ಟು ಮಾಡ್ಕೋಬೇಕು ಬಿಡಬೇಕು ಗೊತ್ತಿಲ್ಲ ಆ ಸಿಚುವೇಶನ್ನು. ಈಗ ನೋಡಿದರೆ ಇಪ್ಪತ್ತೆಂಟಕ್ಕೆ ಇನ್ನೊಂದು ಹೋರಾಟ ಮಾಡ್ತೀನಿ ಅಂತ ಏನೋ ಮಾತಾಡ್ತಿದ್ದಾರೆ. ಅದ್ರ ಜೊತೆಗೆ ಸಿದ್ದೇಶ್ವರ್ ಅವರು, ಅವರಿಗೂ ಬೋರ್ಡೇ ಇಲ್ಲ. Yadiyoorappa ಗೂಟ ಹೊಡೆದ್ಬಿಟ್ಟಿದ್ರು ಅವರಿಗೆ ಕಳೆದ ಇಸಿ ಚುನಾವಣೆಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶಾಮನೂರು ಶಿವಶಂಕರಪ್ಪರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಸಿದ್ದೇಶ್ವರ್ಗೆ ಗೂಟ ಹೊಡೆದು ಶಾಮನೂರ್ ಹತ್ರ ದುಡ್ಡು ತಗೊಂಡು ಇನ್ನೊಂದು ಮಾಡ್ಕೊಂಡು Yadiyoorappa ಚುನಾವಣೆ ಮಾಡಿಬಿಟ್ರು. ಸಿದ್ದೇಶ್ವರ್ ಬೀದೋಗ್ಬಿಟ್ರು ಅವರು. ಹೀಗೆ ಎಲ್ಲ ದುಃಖ ತಪ್ತರು ಒಂದಾಗಿ ಹೋರಾಟಕ್ಕೆ ನಿಂತರು. ಈ ದುಃಖ ತಪ್ತರ ಹಿಂದೆ ನಿಂತಿರುವವರು ಅವರ ಅವರ ಸಾಮ್ರಾಟ ಅಂದರೆ B L Santosh and Pralhad Joshi. So ಈಗ ಈ ಪ್ರಹ್ಲಾದ್ ಜೋಶಿ ನಿಯೋಗ ಹೋಗಿ ಅಮಿತ್ ಶಾ ಅವ್ರನ್ನ ನೋಡಿ ಯತ್ನಾಳ್ ಅವರ ರಕ್ಷಣೆಗೆ ಯತ್ನ ನಡೆಸ್ತಾ ಇದೆ. At any cost don't take any action against great Yatnal. So ಈ ಮಾತನ್ನು ಈ ಒತ್ತಡದಲ್ಲಿ ಸೊ ಬಿ ಜೆ ಪಿ ವರಿಷ್ಠರು ಹೇಗೆ ಮಾಡ ವರ್ತನೆ ಮಾಡ್ತಾರೆ ಗೊತ್ತಿಲ್ಲ. ಆದರೆ this a fight between B J P ವರಿಷ್ಠರು ವರ್ಸಸ್ ನಾಗ್ಪುರ, ಇನ್ನೇನೂ ಅಲ್ಲ ಇದು. ಕರ್ನಾಟಕದಲ್ಲಿ ನಡೀತಾ ಇದ್ರು ಕೂಡ ವಕ್ಫು ಪಕ್ಫು ಇದೆಲ್ಲ ಇದೆಯಾ, ಸುಳ್ಳ್ರಿ, ಬೂಟಾಟಿಕೆ, ಪೂರ್ಣ ಬೂಟಾಟಿಕೆ, ಸುಳ್ಳು. ಆದಷ್ಟು ಸಾವಿರ ಬೈದ್ಬಿಟ್ಟು ಮತ್ತೆ ಏನಾದರೂ ಒಂದಿಷ್ಟು ಮಾಡೋಣ ಅಂತ ಅದಕ್ಕೆ ಉದ್ದೇಶನೇ. ಅದಕ್ಕಿಂತ ಮಹಾನ್ ಗ್ರೇಟರ್ ಆದ ಏನೋ ಉದ್ದೇಶ ಇಟ್ಕೊಂಡು ಇವ್ರು ಯಾರು ಮಾಡ್ತಾ ಇಲ್ಲ. ಆದ್ದರಿಂದ ಈ ಹೋರಾಟ ಇದು ಯಾವುದೂ ಅಲ್ಲ, ಕರ್ನಾಟಕದಲ್ಲಿ ನಡೀತಾ ಇದೆ Yadiyoorappa ವರ್ಸಸ್ ಯತ್ನಾಳ್ ಅಂತ ಕಾಣುತ್ತೆ, ಅಲ್ಲ ಇದು. ಇದು ಬಿ ಎಲ್ ಸಂತೋಷ್ ಅವರ ನಾಗ್ಪುರ ವರ್ಸಸ್ ನಡ್ಡಾ ಅವರ ಮೋದಿಯವರ ಅಮಿತ್ ಶಾ ಅವರ ಬಿ ಜೆ ಪಿ. ಇದು ಇವತ್ತಿನ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಸಹಾಯ, ಬೆಂಬಲ ಬೇಕೇ ಬೇಕಲ್ಲ. ತಮ್ಮ ಬೆಂಬಲದಿಂದಲೇ ನಾನು ಮಾತನಾಡೋಕ್ಕೆ ಸಾಧ್ಯ. ಎಲ್ಲರಿಗೂ ನಮಸ್ಕಾರ.